ಬುಡುಬುಡಿಕೆ ಪದ. ಲಕ್ಷ್ಮೀ ವಿಚಾರ ಲಕ್ಷ್ಮೀ ವಿಚಾರ ಧನಲಕ್ಷ್ಮಿ ವಿಚಾರ ಲಕ್ಷ್ಮಿ. ಗೌಡ, ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮಿ ವಿಚಾರ ಕಟಕಟ ಅಂತ ಉಂಟಾಗಿಲ್ವ? ನಿಜ ಆದರೆ ನಿಜ ಅನ್ನೋ, ಸುಳ್ಳಾದರೆ ಸುಳ್ಳನ್ನು ಸುಳ್ಳು. ಚಟಪಟ ಮಾಡಿ ಬುಡುಬುಡಿಕಿಂತವ ಸುಳ್ಳು ಹೇಳಬೇಡ. ನಮ್ಮೂರು ದೂರ ಅಲ್ಲ, ಯಲವಳ್ಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ನಿನ್ನ ಮನೆಯಲ್ಲಿ ಒಂದು ಮುಟ್ಟು, ಒಂದು ಚಿಟ್ಟು, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ, ಒಂದು ಪಿಶಾಚಿ ಅಂದರೆ ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರಿಗೆ ಕಳಿಸ್ಬಿಡು. ನಾಳೆ ಬಂದು ನಿನ್ನ ಕಂಠ ಕೊಡ್ತೀನಿ. ಅರ್ಥವಾಯಿತಾ? ಹೋದ ವರ್ಷದಿಂದ ನಿನ್ನ ಹಣೆ ಬರಹ, ಹಣೆ ಬರಹ ಅಂದರೆ ಟೈಮು, ಟೈಮು ಅಂದರೆ ಗ್ರಹಚಾರ ಪಾಪ ಕೆಟ್ಟದಾಯಿತು. ನೀನು ಇಟ್ಟ ಹೆಜ್ಜೆ ಹಿಂದಕ್ಕಾಗ್ಬಿಡ್ತು, ತೊಟ್ಟ ಹೊಟ್ಟೆ ಚಿಂದಿ ಆಗ್ಬಿಡ್ತು, ಸೊಪ್ಪು ಸೋರ್ದಂಗೆ ಸೋರೋಗ್ಬಿಟ್ಟೆ ಪಾಪ. ನಡೀತಾ ಇದ್ದವನು ನಿಂತು ಹೋಗ್ಬಿಟ್ಟೆ, ನಿಂತವನು ಕುಂತೋಗ್ಬಿಟ್ಟೆ, ಕುಂತಿದ್ದವನು ಕುಸ್ದೋಗ್ಬಿಟ್ಟೆ, ಕುಸ್ದವನು ಮಲಗೋಗ್ಬಿಟ್ಟೆ. ಅರ್ಥವಾಯ್ತಾ? ಒಂದು ಹಣ ಮಾಡಬೇಕು, ಒಂದು ಆಸ್ತಿ ಮಾಡಬೇಕು, ಗದ್ದೆ ಮಾಡಬೇಕು, ಒಂದು ಮನೆ ಮಾಡಬೇಕು, ಹೆಣ್ಣು ಮಕ್ಕಳು ಮದುವೆ ಮಾಡಿ ಸಣ್ಣದಾಗಿ ಬದುಕು ಕಟ್ಕೋಬೇಕು ಅಂತ ಒಂದು ಯೋಗ ನಿನ್ನ ಹಣೆ ಬರಹದಲ್ಲಿ ಬರೆದಿತ್ತು. ನಾನು ಹೇಳೋದನ್ನೆಲ್ಲ ಟೈಮು ಅಂದರೆ ಗ್ರಹಚಾರ ಕೆಟ್ಟದಾಗ್ಬಿಡ್ತು, ಸೊಪ್ಪು ಸೋರ್ದಂಗೆ ಸೋರೋಗ್ಬಿಟ್ಟೆ ಪಾಪ. ಮನೆಯಲ್ಲಿ ನಿಮ್ಮಪ್ಪ ಇದ್ದಾರಾ? ಬಹಳ ದೊಡ್ಡ ಮನುಷ್ಯ, ಬಹಳ ದೊಡ್ಡ ಮನುಷ್ಯ ನಿಮ್ಮಪ್ಪ. ನಾ ಮಾಡಿದ ನನಗೆ ಸಾಕ್ಷಿ, ನೀ ಮಾಡಿದ ನಿನಗೆ ಸಾಕ್ಷಿ, ನೀಡಿದ್ದಕ್ಕೆ ನಿಜವೇ ಸಾಕ್ಷಿ, ತೊಡೆದಕ್ಕೆ ಜಲವೇ ಸಾಕ್ಷಿ. ಅರ್ಥವಾಯ್ತಾ? ಬಹಳ ದೊಡ್ಡ ಮನುಷ್ಯ ನಿಮ್ಮಪ್ಪ, ಬಹಳ ದೊಡ್ಡ ಮನುಷ್ಯ. ಒಂದು ಊದುಕಡ್ಡಿ ಕೊಟ್ಟರೆ ಊರಿಗೆ ಬೆಂಕಿ ಹಾಕ್ತಾ ಇದ್ದ ಪುಣ್ಯಾತ್ಮ, ಬಹಳ ದೊಡ್ಡ ಮನುಷ್ಯ, ಬಹಳ ದೊಡ್ಡ ಮನುಷ್ಯ ಮಗನ ನೀನು. ನಿನ್ನ ಹೆಸರು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ನಿನ್ನ ರಾಶಿಗೆ ಮಾಡಿದ ಕೆಲಸ ರೈಟ್ ಆಗತ್ತಾ ಮಿಸ್ಟೇಕ್ ಆಗತ್ತಾ ಅಂತ ಕೇಳ್ತೀಯಾ? ನಾನೊಂದು ಮಾತು ಹೇಳ್ತೀನಿ, ಕೇಳಬೇಕು. ಮಂಗಳವಾರ ದಿವಸ ಮುಖಚೌರ ಮಾಡಬೇಡ, ಬುಧವಾರ ಹೊಸ ಬಟ್ಟೆ ಹಾಕಬೇಡ, ಬೇಸ್ತವಾರ ಬಡಕ ಕಡೆ ಪ್ರಯಾಣ ಮಾಡಬೇಡ. ಅರ್ಥವಾಯ್ತಾ? ಗೌಡ, ನಾನು ಯಾವ ಯಾವ ಊರು ಸುತ್ತಿ ಬಂದಿದ್ದು ಗೊತ್ತುಂಟಾ? ನಾನು ಯಾವ ಯಾವ ಊರು ಸುತ್ತಿ ಬಂದಿದ್ದು ಗೊತ್ತುಂಟಾ? ಅಡಗೂರು, ಬಡಗೂರು, ಬೆಡಗೂರು, ಕುಡುಗೂರು, ಹಬ್ಬೂರು, ದಿಬ್ಬೂರು, ಹೆಬ್ಬೂರು, ತಿಬ್ಬೂರು, ಅಳಿಯೂರು, ಉಳಿಯೂರು, ಮಳೆಯೂರು, ಎಳೆಯೂರು, ಆಲೂರು, ಬೇಲೂರು, ಮಾಲೂರು, ಚೇಳೂರು, ಸುತ್ತೂರು, ಕಿತ್ತೂರು, ಮುತ್ತೂರು, ಎತ್ತೂರು, ಇಳಿಯೂರು, ಸರಗೂರು, ಬರಗೂರು, ಬೆಂಗಳೂರು, ಮಂಗಳೂರು, ತಿಂಗಳೂರು, ತಿಪಟೂರು, ಕಲ್ಲೂರು, ಕೊಳ್ಳೂರು, ಮುಳ್ಳೂರು, ಉಳ್ಳೂರು. ಮಾತಾಡಬೇಡ ನೀವು. ನಾನೊಂದು ಮಾತು ಹೇಳ್ತೀನಿ, ಕೇಳಬೇಕು. ನಿನಗೆ ಆಗದೇ ಇರುವಂಥ ಒಂದು ಮೀಸೆ ಕೊನೆ, ಮೀಸೆ ಕೊನೆ ಅಂದರೆ ಅರ್ಥವಾಯ್ತಾ? ಒಂದು ಗಂಡಸು ಜಾತಿ ಈ ಊರಿನಲ್ಲಿ ಎದುರು ಬಿದ್ದು ಉಂಟಾ ಇಲ್ವಾ? ನಿಜ ಆದರೆ ನಿಜ ಅನ್ನು, ಸುಳ್ಳಾದರೆ ಸುಳ್ಳನ್ನು, ತಟಪಟ ಮಾಡಬೇಡ ಈ ಬುಡುಬುಡಿಕೆ ರಾಮಂತವ. ನಾನು ನಿನ್ನ ಹಣ ಕೇಳೋದಿಲ್ಲ, ಆಸ್ತಿ ಕೇಳೋದಿಲ್ಲ, ಒಡವೆ ಕೇಳೋದಿಲ್ಲ, ಬಂಗಾರ ಕೇಳೋದಿಲ್ಲ. ಮೂರು ತಳ ಬೆಳ್ಳಿ, ಮೂರು ತಳ ಬಂಗಾರ, ಮೂರು ತಳ ಕಬ್ಬಿಣ ತಗೊಂಡು ಬಂದು ಕೊಟ್ಟುಬಿಡು. ಗಟ್ಟಿ ಯಂತ್ರ ಮಾಡಿ ನಿನ್ನ ಬಲಗೈ ರೆಟ್ಟೆ ಕಟ್ಟಿಬಿಡ್ತೀನಿ. ಪಕ್ಕ ನಿನ್ನ ವೈರಿ ಮುಂದಿನ ಅಮಾವಾಸ್ಯೆ ಒಳಗೆ ಮಂಗಳವಾರ ದಿವಸ ನಿನ್ನ ಮನೆ ಮುಂದೆ ಒಂದು ಮಠ ಮಠ ಮಧ್ಯಾಹ್ನದಲ್ಲಿ ಪಕಪಕ ಅಂತ ರಕ್ತಕಾರಿ ಪ್ರಾಣ ಬಿಡಲಿಲ್ಲ ಅಂದರೆ ಈ ಬುಡುಬುಡಿಕೆ ರಾಮಚಂದ್ರನ ಮಾತು ಏನಂತ ಹೇಳಿ ಮುಂದಿನ ಸಲ ನಾನು ಈ ಊರಿಗೆ ಬಂದಾಗ ಒಂದು ಕುರಿನ, ಒಂದು ಆಡು, ಒಂದು ಎಮ್ಮೆ, ಒಂದು ಕೋಣ, ಒಂದು 100 ರೂಪಾಯಿ, ಒಂದು ಫಲ ಬತ್ತುವ ರಾಗಿಯೋ ಜೋಳವೋ ಕೊಟ್ಟು ಕಳಿಸಿ. ಇಲ್ಲ ಅಂದರೆ ನಾಮರ್ಧನನ ಮಗನೇ ನನ್ನ ಮನೆ ಅಂಗಳಕ್ಕೆ ಹತ್ತಬೇಡ ಅಂತ ಥೂ ಅಂತ ಉಗಿದ್ಬಿಟ್ಟು ಕಳಿಸ್ಬಿಡಿ, ಮಾತಾಡಬೇಡ. ಗೌಡ, ಜನಕ ಜನ ಸೇರಿದ್ರೆ ಜಾತ್ರೆ ಆಯಿತು, ಮನಕ ಮನಸ್ಸು ಸೇರಿದ್ರೆ ಮಾತಾಯಿತು. ನಿನ್ನಂಥ ಜಮೀನ್ದಾರ ಮಗನಿಗೆ ಕೂಡಿದರೆ ಒಂದು ಕಣಜ, ಕಳೆದರೆ ಒಂದು ಕಟ್ಟೆ ಕಚ್ಚೆ ಪಾವಡ. ಮನೆಯಲ್ಲಿ ಮುತ್ತೈದೆ ಲಕ್ಷ್ಮಿ ಇದ್ದರೆ ಕರಿ, ನಿನ್ನ ಮುತ್ತು ರತ್ನ ವಜ್ರ ವೈಡೂರ್ಯ ಕೇಳೋದಿಲ್ಲ. ಒಂದು ಜೋಡಿ ಮರದಲ್ಲಿ ಒಂದಷ್ಟು ಜೋಳವೋ ರಾಗಿನೋ ಅಕ್ಕಿನೋ ತಂದು ಕೊಟ್ಟುಬಿಡು. ಹಾಗೆ ನಿನ್ನ ಯಾವುದಾದ್ರೂ ಹಳೆಯ ಶರ್ಟೋ ಪ್ಯಾಂಟೋ ಕೋಟೋ ಇದ್ದರೆ ಕೊಟ್ಬಿಡು. ನಿನ್ನ ಹೆಸರಲ್ಲಿ ಊರೂರ ಮೇಲೆ ಮೆರವಣಿಗೆ ಮಾಡ್ತೀನಿ. ಅರ್ಥವಾಯಿತಾ?